ಈ ಕಾವೇರಿದ ಫಿಫ್ತ್ ಸ್ಟೇಜ್ ನೂರ ಹತ್ತು ಅಡಿದು ಟ್ರಯಲ್ ನಡೀತಾ ಇದೆ. ನಾನು ಆದಷ್ಟು ಓಪನ್ ಮಾಡಿಸ್ಬೇಕು ಅಂತ ಮಾಡಿದ್ದೆ. ಇನ್ನೊಂದು ಐದಾರು ದಿನ ಟೈಮ್ ಕೇಳ್ತಾ ಇದ್ದಾರೆ. ಸೊ ಆಗಸ್ಟ್ ಇಪ್ಪತ್ತನೇ ತಾರೀಕು ಅಷ್ಟೊತ್ತಿಗೆ ಆ ನೀರನ್ನ ಬಿಡುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತೇವೆ. ಇನ್ನು ಜೊತೆಗೆ ಈ ಟನಲ್ ಜೊತೆಗೆ ಒಂದು ಹದಿನೇಳು ಹದಿನೆಂಟು ಕಡೆ ಕೆಲವು ಜಾಗಗಳನ್ನ ಹುಡುಕಿದ್ದೇವೆ. ಸದ್ಯಕ್ಕೆ ಒಂದು ನೂರು ಕಿಲೋಮೀಟರ್ ಫ್ಲೈಓವರ್ ಸಿಗ್ನಲ್ ಫ್ರೀ ಕಾರಿಡಾರ್ಗೋಸ್ಕರ ಜಾಗ ಐಡೆಂಟಿಫೈ ಮಾಡಿದ್ದೇವೆ. ಅದಕ್ಕೊಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಅಷ್ಟು, ಹ?
ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಅಷ್ಟು, ಟ್ವೆಲ್ವ್ ತೌಸಂಡ್ ಕ್ರೋರ್ಸ್ ಅದಕ್ಕೆ ಸಿಗ್ನಲ್ ಫ್ರೀ ಕಾರಿಡಾರ್ಸ್ ಕಾರಿಡಾರ್. ಈಗ ಹೇಗೆ ನಮ್ಮ ರಾಜಾಜಿನಗರದಿಂದ ಬರ್ಬೇಕಾದ್ರೆ ಯಾವ ರೀತಿ ಅಲ್ಲಿ ಕೆ ಆರ್ ಸರ್ಕಲ್ ವರ್ಗು ವಿತೌಟ್ ಎನಿ ಸಿಗ್ನಲ್ ಹೋಗ್ತಾರೆ, ಆ ರೀತಿ ಸಿಗ್ನಲ್ ಫ್ರೀ ಕಾರಿಡಾರ್ಗೆ ಕೆಲವು ಇಂಪಾರ್ಟೆಂಟ್ ಜಾಗಗಳನ್ನ ಐಡೆಂಟಿಫೈ ಮಾಡಿದೀವಿ. ಅಲ್ಲೆಲ್ಲ ಕೂಡ ಇದನ್ನ ಟೆಂಡರ್ಗಳು ಕರೀಲಿಕ್ಕೆ ಈಗಾಗಲೇ ವ್ಯವಸ್ಥೆಯನ್ನು ನಾವು ತೀರ್ಮಾನ ಮಾಡಿದೀವಿ. ಇದಲ್ಲದೆ ಬೆಂಗಳೂರು ನಗರದಲ್ಲಿ ಏನು ಯಾರೇ ಹೊರಗಡೆಯಿಂದ ಬಂದ್ರು ಏನು ಒಂದು ನೋಡಕ್ಕೆ ಒಂದು ಅವಕಾಶ ಇಲ್ಲ. ಅದಕ್ಕೆ ಇಡೀ ಪ್ರಪಂಚದಲ್ಲಿ ಎಲ್ಲಾ ಕಡೆ ಇರೋ ತರ ಒಂದು ಟವರ್ ಟೈಪ್ ಸ್ಕೈ ಡೆಕ್ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ. ನಾನು ಹಿಂದೆ ಅದನ್ನ ಪಬ್ಲಿಕ್ ಡಿಬೇಟ್ಗೆ ಬಿಟ್ಟಿದ್ದೆ. ಅದನ್ನ ಮೊನ್ನೆ ನಮ್ಮ ಶಾಸಕರ ಜೊತೆ ಮುಖ್ಯಮಂತ್ರಿಗಳ ಹತ್ರ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ದೆ. ಅವ್ರಿಗೂ ಪ್ರಪೋಸಲ್ ಕೊಟ್ಟಿದ್ದು. ಜಾಗ ಲೊಕೇಶನ್ ವಿಚಾರದಲ್ಲಿ ಒಂದು ಹತ್ತು ಜಾಗ ಹುಡುಕಿದ್ದೆ ನಾವು. ಅದರಲ್ಲಿ ನಮ್ಗೆ ಇವರು ಏರ್ಪೋರ್ಟ್ಸ್ ಅವರು, ಎಚ್ ಎ ಎಲ್ ಅವರು, ಏರ್ಪೋರ್ಟ್ನವರು ನಮ್ಮಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಎಲ್ಲೂ ಕೂಡ ನೀವು ಅದಕ್ಕೆ ಮಾಡಕ್ಕೆ ಅವಕಾಶ ಕೊಡಲ್ಲ, ನಿಮ್ದೇನಿದ್ರು ನಮ್ದು ಇನ್ನೂರೈವತ್ತು ಮೀಟರ್ ಮೇಲೆ ಅದಕ್ಕೆ ಪ್ಲಾನ್ ಮಾಡಿದ್ದೇವೆ. ಇನ್ನ ಎರಡು ಮೂರು ಸಜೆಷನ್ಸ್ ಕೇಳಿದ್ದೇವೆ, ಟೆಂಡರ್ ಕರೀತಾ ಇದ್ವಿ. ಒಂದು ಇಪ್ಪತ್ತೈದು ಎಕರೆ ಜಾಗ ಬೇಕು. ಎನ್ ಜಿ ಎಫ್ ನೋಡ್ದು, ಸೋಪ್ ಫ್ಯಾಕ್ಟ್ರಿ ನೋಡ್ದು, ರೇಸ್ ಕೋರ್ಸ್ ನೋಡ್ದು, ಬೇರೆ ಬೇರೆ ಜಾಗ, ಫ್ಲೈಯಿಂಗ್ ಸ್ಕೂಲು ಎಲ್ಲ ಕೂಡ ಎಲ್ಲ ನೋಡಿದ್ದು. ಎಲ್ಲಾದ್ರೂ ಕೂಡ ಅದಕ್ಕೆ ಜಾಗ ಸೂಕ್ತ ನಮ್ಮ ಇವರೆಲ್ಲ ಬಿಡ್ಲಿಲ್ಲ, ನಮ್ಗೆ ಏರ್ಪೋರ್ಟ್ಸ್ ಅವರು ಇವರೆಲ್ಲ ಬಿಟ್ಟಿಲ್ಲ. ಲಾಸ್ಟ್ ಅಲ್ಲಿ ನೈಸ್ ರೋಡಲ್ಲಿ ಒಂದೆರಡು ಪಾಯಿಂಟ್ ನಾವು ನೋಡ್ದು. ಕೊಂಗಟ್ಟ, ಹೆಮ್ಮೆಪುರ ಯೂನಿವರ್ಸಿಟಿ ಜಾಗ. ಯೂನಿವರ್ಸಿಟಿಲಿ ಮಕ್ಕಳು ಇಪ್ಪತ್ತೈದು ಎಕರೆ ಹೋಗ್ತದೆ ಅಂದ್ರೆ ಮುಂದಕ್ಕೆ ಬೆಳೀತಾ ಇದೆ ಯೂನಿವರ್ಸಿಟಿ, ಆ ಜಾಗ ತಗೊಳ್ಳೋದು ಸರಿ ಇಲ್ಲ ಅಂತೇಳಿ ನಮ್ಮ ಶಾಸಕರುಗಳೆಲ್ಲ ಸಲಹೆ ಮಾಡಿದ್ರು. ಸೊ ಕೊಂಗಟ್ಟ ಅದು ಬಂತು, ಅಲ್ಲಿ ಇಲ್ಲ. ಸೊ ನೆಕ್ಸ್ಟ್ ನೈಸ್ ರೋಡಲ್ಲಿ ಒಂದು ಜಾಗನ ಐಡೆಂಟಿಫೈ ಮಾಡಿ ಎಲ್ಲರೂ ಕೂಡ ನಮ್ಮ ಅಶೋಕ್ ಆದಿಯಾಗಿ ಎಲ್ಲರೂ ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ. ಸೊ ಆ ಜಾಗ ನಾವು ಪ್ರಪೋಸ್ ಮಾಡಿ ಅಂತ ಹೇಳಿದ್ವಿ. ಅದು ಜಾಗ ನಮ್ಮ ಹತ್ರ ಇಲ್ಲ, ನೈಸ್ ಹತ್ರ ಇದೆ. ಆ ನೈಸ್ ಹತ್ರ ಅಂದ್ರೆ ಟ್ರಾಫಿಕ್ ಕೂಡ ಅದಕ್ಕೆ ಹತ್ತು ಎಕರೆ ಆದ್ರೆ ಇನ್ನೊಂದು ಹದಿನೈದು ಎಕರೆ ವೆಹಿಕಲ್ಗೆ ಇಡಬೇಕಾಗ್ತದೆ, ಟ್ರಾಫಿಕ್ ಜಾಸ್ತಿ ಆಗ್ತದೆ. ಬೆಂಗಳೂರು ಬಂದಂಥವ್ರು ನೋಡೋಂಥವ್ರನ್ನ ಬೆಂಗಳೂರು ನೋಡ್ಬೇಕು ಅಂತ ಅನ್ನೋದನ್ನ ಒಂದು ಟೂರಿಸಂ ಪ್ಲೇಸ್ ಆಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಐಫೆಲ್ ಟವರ್ ಯಾವ ರೀತಿ ಇದೆ ಆ ತರ ಡಿಫ್ರೆಂಟ್ ಡಿಸೈನ್ ಕ್ರಿಯೇಟ್ ಮಾಡಿದ್ವಿ, ತರ್ಸ್ಕೊಂಡಿದ್ವಿ ಅದನ್ನ. ಅದಕ್ಕೆ ನೈಸ್ ಅವ್ರ ಹತ್ರ ಬಿಡಿಸ್ಕೊಳ್ಳುವಂತ ವ್ಯವಸ್ಥೆ. ಯಾಕೆಂದ್ರೆ ಅಶೋಕ್ ಹೇಳ್ತಾ ಇದ್ರು, ಇನ್ನೂರಕ್ಕೆ ನಮ್ದು ಸರೆಂಡರ್ ಮಾಡಬೇಕಾಗಿದೆ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಅಂತೇಳಿ. ಸೊ ಅವ್ರ ಹತ್ರ ಫರ್ದರ್ ನೆಗೋಷಿಯೇಟ್ ಮಾಡಿ ಅದನ್ನ ಮಾಡ್ತೀವಿ.